ನಮಸ್ಕಾರ ಮೇಡಮ್ ಅವರೇ.
ಹ್ಞೂ, ನಮಸ್ಕಾರ ನಮಸ್ಕಾರ. ನೀವ್ಯಾರು?
ಅದೇ ಮೇಡಮ್, ನೀವು ಕರ್ಕೊಂಬಂದಿದ್ರಲ್ಲ ಊರ್ಮಿಳಾ ಅಂತನ, ಅವ್ರ ಗಂಡ ನಾನು.
ಓ, ಊರ್ಮಿಳಾ ಅವ್ರ ಹಸ್ಬೆಂಡ ನೀವು? ಏನ್ ಬಂದಿರೋದು?
ಏನಿಲ್ಲ ಮೇಡಮ್, ನನ್ನ ಹೆಂಡತಿ ನೋಡ್ಕೊಂಡು ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ.
ಹೌದಾ? ಎಲ್ಲಿ ಜಾಮೀನ್ ಪತ್ರ ತಂದಿದ್ದೀರಾ?
ಇನ್ನೂ ಸಿಕ್ಕಿಲ್ಲ ಮೇಡಮ್, ನಮ್ಮ ಲಾಯರು ತಗೊಂಬರ್ತೀವಿ, ನೀವು ನಿಮ್ಮ ಹೆಂಡ್ತಿನ ಮಾತಾಡ್ಸೋಗಿ ಅಂತ ಹೇಳಿದ್ದಾರೆ. ಅವ್ರು ತಗೊಂಬರ್ತಾರೆ ಮೇಡಮ್. ನಾವು ಒಂದು ಸ್ವಲ್ಪ ನಮ್ಮ ಹೆಂಡ್ತಿನ ನೋಡ್ಬೋದಾ ಮೇಡಮ್?
ಸರಿ ಸರಿ ಆಯ್ತು. ಅವ್ರು ಯಾರು ನಿಮ್ ಜೊತೆ ಬಂದಿರೋರು?
ಇವರು ಇವ್ರ ಹೆಸರು ಸರೋಜಾ ಅಂತ ಮೇಡಮ್, ನಮ್ಮೂರೇನೆ. ನನ್ನ ಜೊತೆಗೆ ಬಂದಿದ್ದಾರೆ ನನ್ನ ಹೆಂಡ್ತಿ ನೋಡ್ಕೊಂಡು ಹೋಗಕ್ಕಂತ ಹೇಳಿ.
ಹೌದಾ, ಸರಿ ಆಯ್ತು. ಒಳಗಡೆ ಇದಾರೆ, ಹೋಗಿ ಮಾತಾಡ್ಸೋಗಿ.
Okay, thank you madam. Saroja ಅವರೇ ಬನ್ನಿ.
ಅಯ್ಯೋ, ನನ್ನ ಗಂಡ ಅದನ್ ಯಾವಾಗ ಬರ್ತಾನೋ ಏನೋ. ನಾನು ನೋಡಕ್ಕೂ ಬರ್ಲಿಲ್ಲ, ಜಾಮೀನ್ ತಗೊಂಡ್ ಬಿಡಿಸ್ಕೊಂಡು ಹೋಗಕ್ಕೂ ಬರ್ಲಿಲ್ಲ. ಹಾ, ಕೊನೆ ತನಕ ನಾನು ನಿನ್ ಜೊತೆಗೆ ಇರ್ತೀನಿ, ನಿನ್ಗೇನೇ ಕಷ್ಟ ಬಂದ್ರು ನಾನು ಇರ್ತೀನಿ ಅಂತ ಹೇಳ್ದನು, ಬರ್ಲೇ ಇಲ್ಲ ನೋಡ್ದ. ಆ ಜಯ್ಯಮ್ಮ ಬಂದು ಒಬ್ಬಟ್ಟು ಬೇರೆ ತಕೊಂಬಂದವಳೆ ನನ್ಗೆ ಹೊಟ್ಟೆ ಉರ್ಸಕ್ಕೆ. ನನ್ ಗಂಡ ಎತ್ತು ಹಾಳಾಗೋದ್ನೋ ಏನೋ, ಆಸ್ತಿ ಬಂತೋ ಇಲ್ವೋ ಅವನಿಗೆ. ನಾನು ಅವನ್ ನೆಚ್ಕೊಂಡು ಮದ್ವೆ ಆಗಿ. ಅಯ್ಯೋ ಊರ್ಮಿಳಾ, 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 ಹೆಂಗಿದ್ಯಾ ಊರ್ಮಿಳಾ? ಅಯ್ಯೋ ಹೆಂಗಿರನ ಹೇಳ್ ಸರೋಜಕ್ಕ, ನನ್ ಗಂಡ ಎಲ್ಲಿ ಬರ್ಲಿಲ್ವಾ? ನಿನ್ ಗಂಡನು ಬಂದನ್ ಕಣಿ, ನಿನ್ನ ಜಾಮೀನ್ ಕೊಟ್ಟು ಬಿಡಿಸ್ಕೊಂಡು ಹೋಗಕ್ಕೆ ಬಂದಿರೋದು. ಹ್ಮ್, ಲಾಯರು ನಾವು ಜಾಮೀನ್ ತಗೋಬತ್ತೀವಿ ಮಾತಾಡ್ಸೋಗ್ರಿ ಅಂತ ಹೇಳಿದ್ರು. ಆಗ ನಿನ್ ಗಂಡನ ಹಿಂದೆ ಬರ್ತಾ ಇದೆ ನೋಡಲ್ಲಿ. ಹೌದಾ? ಅಯ್ಯೋ, ಯಾಕೆ ಇಷ್ಟ ದಿನ ಬರ್ಲಿಲ್ಲ? ನನ್ ಗಂಡ ಎಲ್ಲಿ ರೀ? ಬರ್ರಿ ಇಲ್ಲಿ ಜಲ್ದಿ.
ಊರ್ಮಿ, ಊರ್ಮಿ, ಹೆಂಗಿದೀಯಾ ಊರ್ಮಿ? ಚೆನ್ನಾಗಿದೀಯಾ?
ಅಯ್ಯೋ ರೀ, ಕೇಳೋದ್ ನೋಡು, ಚೆನ್ನಾಗಿದ್ಯಾ ಅಂತೆ. ಜೈಲ್ನಾಗಿರೋ ನಾನು ಚೆನ್ನಾಗಿರಕ್ಕಾಗುತ್ತಾ? ಅಲ್ಲ, ಇಷ್ಟ ದಿನ ಬರದೇ ಇರೋರು ಇವಾಗ ಬಂದಿದ್ದೀರಲ್ಲ, ಇಷ್ಟ ದಿನ ಏನ್ ಮಾಡ್ಕೊಂಡಿದ್ರಿ? ನಿಮ್ಮ ಆಸ್ತಿ ನಿಮ್ಗೆ ಬಂತ ಅಷ್ಟು ಹೋಗ್ಲಿ? ಹಾ, ಎಷ್ಟೊಂದು ಆಸ್ತಿ ಐತೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ನಮ್ಮ ಅಪ್ಪಂದು ಎಲ್ಲ ನನಗೆ ಬರ್ಬೇಕು ಅಂತ ಹೇಳ್ತಿದ್ರಲ್ಲ, ಮಾಡ್ಸ್ಕೊಂಬರ್ತೀನಿ ಅಂತ ಹೋಗಿದ್ರಲ್ಲ, ಏನಾಯ್ತು? ಹಾ, ಆಸ್ತಿ ಬಂತು ತಾನೇ ನಿಮ್ ಕೈಗೆ?
ಅಯ್ಯೋ ಊರ್ಮಿ, ಅದು ಇನ್ನ ಆಸ್ತಿ ನನ್ನ ಕೈಗೆ ಬಂದಿಲ್ಲ ಊರ್ಮಿ. ಎಲ್ಲ ಕೋರ್ಟ್ನಾಗೆ ಸ್ಟೇ ತಂದರೆ ಯಾರೂ ಏನು ಮಾಡೋಕ್ಕಾಗಲ್ಲ ಇವಾಗ. ಹೊಲ ಆಗಲಿ, ಗದ್ದೆ ಆಗಲಿ, ಆಮೇಲೆ ಬ್ಯಾಂಕಲ್ಲಿರೋ ದುಡ್ಡಾಗಲಿ, ಯಾರು ಏನು ಒಂದು ರೂಪಾಯಿನೂ ಮುಟ್ಟಕ್ಕಾಗ್ತಾ ಇಲ್ಲ. ಆ ಥರ ಎಲ್ಲ ಸ್ಟೇ ಆಗಿಬಿಟ್ಟಿದೆ. ಏನು ಇನ್ನೂ ಸ್ವಲ್ಪ ದಿನ ಆಗ್ಬೋದು ಅನ್ಸುತ್ತೆ, ಅದೆಷ್ಟು ದಿನ ಆಗುತ್ತೋ ಹೇಳೋಕ್ಕಾಗಲ್ಲ.
ಆ, ಇದೇನ್ರಿ ಹಿಂಗ್ ಹೇಳ್ತಾ ಇದೀರಾ? ಮತ್ ನನ್ನ ಆಸ್ತಿ ಎಲ್ಲನ ಬಂದ್ಬಿಡುತ್ತೆ, ನಾನು ಕೋಟ್ಯಾಧೀಶ್ವರನ ಆಗ್ತೀನಿ ಅಂತ ಹೇಳಿ ಹೇಳ್ತಾ ಇದ್ರಿ. ಆ, ಈಗ ನೋಡಿದ್ರೆ ಒಂದ್ ರೂಪಾಯಿನ ತಗೊಂಬಕ್ಕಾಗಲ್ಲ ಅಂತ ಹೇಳ್ತಾ ಇದೀರಾ. ಅಯ್ಯಯ್ಯೋ, ನಿಮ್ಮನ್ನ ನೆಚ್ಕೊಂಡ್ ನಾನ್ ನಿಮ್ಮನ್ ಮದ್ವೆ ಆದ್ನಲ್ಲ, ಚೆನ್ನಾಗಿ ನೋಡ್ಕೊಂತೀರಾ ಅಂತ ಹೇಳಿ, ಆದ್ರೆ ಈಗ ನೋಡಿದ್ರೆ ನಿಮ್ಗೆ ಒಂದ್ ರೂಪಾಯಿನೂ ಬರಲ್ಲ ಅಂತ ಹೇಳ್ತಾ ಇದೀರಲ್ಲ. ಮತ್ತೆ ನಮ್ಮನ್ನ ಹೆಂಗ್ ಸಾಕ್ತೀರಾ? ಈಗ ಜಾಮೀನಾದ್ರೂ ತಂದಿದ್ದೀರೋ ಇಲ್ವೋ ನನ್ನ ಬಿಡಿಸ್ಕೊಂಡು ಹೋಗಕ್ಕೆ? ಬರೇ ಬರೇ ಕೈಯಾಗೆ ನೋಡ್ಕೊಂಡು ಹೋಗಕ್ ಬಂದ್ರು.
ಅಯ್ಯೋ ಊರ್ಮಿಳ, ಬೇಜಾರು ಮಾಡ್ಕೋಬೇಡ. ಅದು ಎಲ್ಲ ನನ್ನ ಆಸ್ತಿನೇ, ಆದರೆ ನಮ್ಮ ಅಣ್ಣ ತಮ್ಮಂದಿರು ಅದು ನಮಗೂ ಬರಬೇಕು ಅಂತ ಹೇಳಿ ಕೋರ್ಟಿಗೆ ಹಾಕ್ಬಿಟ್ಟವ್ರೆ. ಏನು ಮಾಡೋದು ಹೇಳು? ಹಾಂ, ಸ್ವಲ್ಪ ದಿನ ಕಾಯಿ, ಎಲ್ಲ ಆಸ್ತಿ ನಮ್ಮ ಆಸ್ತಿ ಚೆನ್ನಾಗಿ ನನ್ನ ಕೈಗೆ ಬರಲಿ, ಆವಾಗ ನಿನ್ನ ರಾಣಿ ಥರ ನೋಡ್ಕೊತೀನಿ, ನೀನೇನು ಚಿಂತೆ ಮಾಡಬೇಡ. ಈಗ ನನ್ನ ಕತ್ತಲ್ಲಿರೋ ಚೈನ್ನ ಮಾರಿಬಿಟ್ಟು ನಿನಗೆ ಜಾಮೀನು ತಗೊಂಬರಕ್ಕೆ ಲಾಯರ್ಗೆ ದುಡ್ಡು ಕಟ್ಟಿದ್ದೀನಿ. ಈಗ ಲಾಯರು ಕೋರ್ಟ್ನಿಂದನ ಜಾಮೀನು ತಗೊಂಬರ್ತಾರೆ. ತಗೊಂಬಂದ ತಕ್ಷಣ ನಿನ್ನ ಇವತ್ತು ಬಿಡಿಸ್ಕೊಂಡು ಹೋಗ್ತೀವಿ. ಸುಮ್ಮನಿರು, ಏನು ಯೋಚನೆ ಮಾಡಬೇಡ. ಹಾಂ.
ಆ, ಹೌದಾ? ಅಂದ್ರೆ ನಿಮ್ಮ ಹತ್ರ ಇವಾಗ 1 ಲಕ್ಷ ದುಡ್ಡುನು ಇಲ್ವಾ ಜಾಮೀನ್ ಕೊಡಕ್ಕೂನು? ಅದಕ್ಕೂ ನಿನ್ ಕತ್ತಾಗಿದ್ದ ಚೈನ್ ಅಡ ಇಕ್ದ?
ಅಡ ಇಟ್ಟಿಲ್ಲ, ಮಾರ್ಬಿಟ್ಟೆ. ಅಡ ಇಟ್ಟರೆ ಯಾರು ಅಷ್ಟೊಂದು ದುಡ್ಡು ಕೊಡ್ತಾರೆ? 1 ಲಕ್ಷ ಗಟ್ಲೆನೆ. ಪೂರ್ತಿ ಎಲ್ಲ ಮಾರ್ಬಿಟ್ಟೆ. ಹಾಂ, ಮಾರಿ ನಿನಗೆ ಜಾಮೀನು ತಗೊಂಡೋಗಕ್ಕೆ ತಗೊಂಬಂದಿದ್ದೆ ಆ ದುಡ್ಡ. ಜಾಮೀನು ತರಕ್ಕೆ ಅಂತೇಳಿ ಕೋರ್ಟಲ್ಲಿ ಒಂದು ಸ್ವಲ್ಪ ತಡ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ನಿನ್ನ ಮಾತಾಡ್ಸೋಣ ಅಂತೇಳಿ ಇಲ್ಲಿಗೆ ಬಂದೆ. ಸರೋಜಕ್ಕನು ನಾನು ಬರ್ತೀನಿ ಅಂತೇಳಿ ಅವಕ್ಕನೂ ಬಂದೈತೆ. ಹಾಂ.
ಊರ್ಮಿಳ, ನಿನ್ನ ಜೈಲ್ಗೆ ಹಾಕ್ಸ್ಬಿಟ್ಟು ಆ ಜಯ್ಯಮ್ಮ ಮೆರಿತಾ ಇದ್ದಾಳೆ ಕಣೆ ಊರಾಗೆ. ಗಣೇಶನ ಹಬ್ಬ ಎಲ್ಲ ಮಾಡಿ ಊರ್ಗೆಲ್ಲ ನಾ ಊಟ ಹಾಕ್ಸಿದ್ಲು. ಗಣೇಶನ್ ಕೂಡಿಸಿದ್ದಿವ್ಸ. ಹೌದಾ ಸರೋಜಕ್ಕ? ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಣಿ ನನ್ನ ಜೈಲ್ಗೆ ಹಾಕ್ಸ್ಬಿಟ್ಟು ಅವಳಲ್ಲಿ ಸಂಭ್ರಮ ಪಡ್ತಾ ಇದ್ದಾಳ. ಕೋದಂಡ ಹೆಂಗದೆ ಅವನು? ಹಾ, ಅವನಿಗೂ ನಿನ್ ಮ್ಯಾಲೆ ಸಿಟ್ಟೈತಿ, ಆದ್ರೆ ನಿನ್ನ ಹೊಟ್ಟೆಲಿರೋ ಮಗು ಅವಂದಲ್ವಾ? ಅದಕ್ಕೆ ಒಂದ್ ಸ್ವಲ್ಪ ನೀನು ಜೈಲ್ನಾಗಿದ್ಯಾ ಅಂತ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇದ್ದ ನಿನ್ನೆ ದಿವಸ. ಅದಕ್ಕೆ ಆ ಜಯ್ಯಮ್ಮ ಬೈತಾ ಇದ್ಲು, ನಿನಗೂ ಅದಕ್ಕೂ ಸಂಬಂಧ ಇಲ್ಲ, ಮುಚ್ಕೊಂಡಿರುವ ಅಂತಾನ. ಹಾ, ಹೌದಾ? ಏನಾನ ಒಂದ್ ಮಾಡ್ಬೇಕಲ್ಲ, ಜೈಯಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ. ಹಾ, ಮೊದ್ಲು ನಾನು ಹೊರಕ್ ಬರ್ಬೇಕು, ಆಮೇಲೆ ಯೋಚನೆ ಮಾಡ್ತೀನಿ ಅವಳಿಗೆ ಏನ್ ಮಾಡ್ಬೇಕು ಪಾಠ ಕಲ್ಸಕ್ಕೆ ಅಂತಾನ. ಹಾ ರೀ, ಮೊದ್ಲು ಜಾಮೀನ್ ತಂದ್ರ ಇಲ್ವಾ ಲಾಯರ್ ಅಂತೇಳಿ ನೋಡೋಗ್ರಿ ಮೊದ್ಲು. ಹಾ, ನಾನ್ ಮೊದ್ಲು ಮನೆಗೆ ಹೋಗ್ಬೇಕು, ಅವಾಗ್ಲೇ ನನಗೆ ನೆಮ್ಮದಿ. ಆಮೇಲೆ ಅವಳಿಗೆ ಐತೆ ಅಜ್ಜ ಈಗ ಆಗ ಲಕ್ಷ್ಮಿಗೂ ಎಲ್ಲಾರ್ಗು. ಹಾ, ಅಜ್ಜ ಈ ಜೊತೆಗೆ ಇರಾರ್ಗೆಲ್ಲರ್ಗುನು.
ಆಯ್ತು ಊರ್ಮಿಳ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು. ನಾನು ಜಾಮೀನು ತಂದಿದ್ದೀನಿ, ನಿನ್ನ ಈ ಜೈಲಿಂದ ಬಿಡಿಸ್ಕೊಂಡು ಹೋಗ್ತೀನಿ. ಏನು ಯೋಚನೆ ಮಾಡಬೇಡ.
ಸರಿ ಆಯ್ತು, ಹೋಗ್ರಿ ನೋಡೋಗ್ರಿ ಆ ಲಾಯರು ಜಾಮೀನ್ ತಂದ್ರ ಇಲ್ವಾ ಅಂತೇಳಿ.
ಸರಿ ಆಯ್ತು, ನೋಡ್ಕೊಂಬತ್ತೀನಿ ಇರು.
ಸರೋಜಕ್ಕ, ಹೆಂಗೋ ನೀನು ಇರೋದಕ್ಕೆ ನನಗೆ ತುಂಬಾ ಹೆಲ್ಪ್ ಆಗ್ತಿದೆ ಸರೋಜಕ್ಕ. ನಾನು ನೋಡಕ್ಕೆ ಅಂತ ಹೇಳಿ ಇಲ್ಲಿವರೆಗೂ ಬಂದಿದ್ದೀರಲ್ಲ, ತುಂಬಾ thanks ಅಕ್ಕ. ಪರವಾಗಿಲ್ಲ ಬಿಡೆ ಊರ್ಮಿಳ. ಹಾ, ಆ ಜೈಗಿಗೂನು ಲಕ್ಷ್ಮಿಗೂನು ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹಾ, ನಾನು ನಿನ್ ಜೊತೆಗಿರ್ತೀನಿ. ಸರಿ ಆಯ್ತಕ್ಕ, ಜೈಲಿಂದ ಬಂದಾಗ ಯೋಚನೆ ಮಾಡೋಣ ಏನ್ ಮಾಡೋಣ ಅಂತಾನ. ಮೊದ್ಲು ನಾನು ಇಲ್ಲಿಂದನ ಹೋಗ್ಬೇಕು. ಸರಿ ಸರಿ ಆಯ್ತು, ಏನು ಯೋಚನೆ ಮಾಡಬೇಡ, ಸುಮ್ಮನಿರು, ನಿನ್ ಗಂಡ ಬಿಡಿಸ್ಕೊಂಡು ಹೋಗ್ತಾನೆ. ಅಯ್ಯೋ, ಇನ್ನ ಜಾಮೀನ್ ಯಾವಾಗ ತತ್ತಾನಪ್ಪ ಲಾಯರು? ಜಲ್ದಿ ತಂದು ನಾನು ಬಿಡಿಸ್ಕೊಂಡು ಹೋಗಂಗ್ ಮಾಡಪ್ಪ ದೇವ್ರೇ. ಅಯ್ಯೋ, ಇಲ್ಲೇ ನರಕ ನರಕ ಅನ್ಬೋಸ್ದಂಗಾಗೈತೆ ಈ ಜೈಲಾಗಿ. ಹಾ, ಊಟ ತಿನ್ನಕ್ಕಾಗಲ್ಲ, ನಿದ್ದೆ ಬರಲ್ಲ. ಅಯ್ಯೋ.
ಪದ್ಮ ಅವ್ರೆ, ಯಾರೋ ಬಂದಂಗಾಗಿತ್ತಲ್ಲ, ಯಾರದು? ಯಾರು ಬಂದಿದ್ದು? ಏನು ಕೇಸು?
ಸರ್, ಅವರು ಅದೇ ಊರ್ಮಿಳಾ ಅವರಿದಾರಲ್ಲ, ಅವ್ರ ಹಸ್ಬೆಂಡ್ ಅಂತೆ, ಜಾಮೀನ್ ಕೊಟ್ಟು ಬಿಡಿಸ್ಕೊಂಡು ಹೋಗಕ್ ಬಂದಿದ್ರು. ಲಾಯರ್ ಏನೋ ತಗೊಂಬರ್ತಾರೆ ಅಂತ ಹೇಳಿದ್ರು, ಮತ್ತೆ ಇನ್ನೂ ಬರ್ಲಿಲ್ವಲ್ಲ ಅಂತೇಳಿ ನೋಡ್ಕೊಬತ್ತೀನಿ ಅಂತ ಹೋಗಿದ್ದಾರೆ.
ಹೌದಾ? ಇವ್ರು ಯಾರು ಇಲ್ಲಿ ನಿಂತಿರೋರು?
ಸರ್, ಅವರು ಊರ್ಮಿಳನ್ ಕಡೆಯವ್ರೆ. ಹಾ, ಅವ್ರ ಊರವ್ರಂತೆ, ಏನೋ ನೋಡಕ್ಕಂತೇಳಿ ಬಂದಿದ್ದಾರೆ.
ಸರ್, ತಗೊಳ್ಳಿ ಸರ್ ಊರ್ಮಿಳನ್ ಜಾಮೀನ್ ಪತ್ರ. ಊರ್ಮಿಳನ ದಯವಿಟ್ಟು ಬಿಡುಗಡೆ ಮಾಡಿ ಸರ್. ಎಲ್ಲಿ ಕೊಡ್ರಿ ಇಲ್ಲಿ ಅದು. ತಗೊಳ್ಳಿ ಸರ್, ನೋಡಿ ಸರ್, ಎಲ್ಲ ಸರಿಯಾಗಿದೆಯಾ ಸರ್? ಓ, ಎಲ್ಲ ಸರಿಯಾಗಿದೆ. ಮತ್ತೆ ನನ್ನ ಹೆಂಡ್ತಿನ ರಿಲೀಸ್ ಮಾಡಿ ಸರ್. ರೀ, ಹೋಗ್ರಿ, ಅವ್ರನ್ನ ಕರ್ಕೊಬರೋಗ್ರಿ ಊರ್ಮಿಳ ಅವ್ರನ್ನ.
ಆಯ್ತು ಸರ್.
ಊರ್ಮಿಳ ಅವರೇ, ನಿಮ್ಮ ಗಂಡ ನಿಮಗೆ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾ.
ಹೌದಾ ಸರ್? ತುಂಬಾ ಸಂತೋಷ ಸರ್. ದಯವಿಟ್ಟು ನನ್ನ ಆದಷ್ಟು ಬೇಗ ಬಿಡಿ ಸರ್, ನಾನು ಮನೆಗೆ ಹೋಗ್ಬೇಕು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ತೈತಿ. ಅಯ್ಯೋ, ನನಗಂತೂ ಒಂದು ವಾರದಿಂದ ನಾ ಸಾಕಾಗ್ಬಿಟ್ಟೈತೆ ಈ ಜೈಲ್ನಾಗಿದ್ದು ಇದು.
ಆಯ್ತಾಯ್ತು. ಅಲ್ಲ, ನೀವು ಒಂದು ಹೆಣ್ಣಾಗಿ ಒಬ್ಬ ಗಂಡಸ್ನ ಕಿಡ್ನಾಪ್ ಮಾಡಿಸಿದ್ರಲ್ಲ, ನಿಮ್ಗೊಂದು ಸ್ವಲ್ಪನೂ ಏನು ಅನ್ಸಲ್ವೇನ್ರಿ? ಇನ್ನೊಂದ್ಸಲ ಇಂಥ ತಪ್ಪೆಲ್ಲ ಮಾಡಕ್ ಹೋಗ್ಬೇಡಿ. ಹಾ.
ಆ ಸರಿ ಆಯ್ತು ಸರ್, ಇಂಥ ತಪ್ಪೆಲ್ಲ ಮಾಡಕ್ ಹೋಗಲ್ಲ ಬಿಡಿ. ಹಾ ಹಾ, ಬರ್ತೀನಿ.
ರೀ ಊರ್ಮಿಳ ಅವರೇ, ಇದು ಪೊಲೀಸ್ ಸ್ಟೇಷನ್, ತವ್ರ ಮನೆ ಅಲ್ಲ. ಬತ್ತೀನಿ ಅಂತ ಹೇಳ್ಬಾರ್ದು, ಹೋಗ್ತೀನಿ ಅಂತ ಹೇಳ್ಬೇಕು. ಹಾ.
ಅಯ್ಯಯ್ಯಪ್ಪ, ತಿರ್ಗಾ ಇಲ್ಲಿಗ? ಅಯ್ಯಯ್ಯೋ, ಬೇಡಪ್ಪ ಬೇಡ ಈ ಸವಾಸ.
ಏನ್ರಿ, ತಿರ್ಗಾ ಇಲ್ಲಿಗೆ ಬರ್ಬೇಕು ಅಂತ ಏನು ಯೋಚನೆ ಮಾಡ್ತಾ ಇದೀರಾ ಹೆಂಗೆ?
ಅಯ್ಯೋ ಸರ್, ಪೊಲೀಸ್ ಸ್ಟೇಷನ್ಗೆ ಆಸ್ಪತ್ರೆಗೆ ಯಾರಾದ್ರೂ ಹೋಗಕ್ ಇಷ್ಟಪಡ್ತಾರಾ ಸರ್? ಹಾ.
ಸರಿ ಆಯ್ತು, ಹೊರಡಿ ಇನ್ನ.
ಸರಿ ಸರ್, ಹೋಗ್ತೀನಿ.
ತಿಂಗಳ ತಿಂಗಳ ಬಂದು ಸೈನ್ ಮಾಡಿ ಹೋಗ್ಬೇಕು ನೀವು.
ಬಂದು ಸೈನ್ ಮಾಡಿ ಹೋಗ್ತೀನಿ ಬಿಡಿ ಸರ್. ರೀ ನಡೀರಿ ಹೋಗೋಣ ಜಲ್ದಿ. ರೀ ನಡೀರಿ, ಯಾವ್ದಾದ್ರು ಹೋಟ್ಲಿಗೆ ಹೋಗೋಣ. ಸರೋಜಕ್ಕನು ಪಾಪ ಎಷ್ಟು ಹೊಟ್ಟೆ ಹಸ್ಕೊಂಡಿದಾರೋ ಏನು, ನನಗೋಸ್ಕರ ಇಲ್ಲಿಗಾನ ಬಂದಿದ್ದಾರೆ. ಎಲ್ಲರೂ ಹೋಟ್ಲಲ್ಲಿ ಮಸಾಲೆ ದೋಸೆನೋ ಇಲ್ಲ ಬಿರಿಯಾನಿನೋ ಏನನ್ನ ತಿನ್ಕೊಂಡು ಊರಿಗೆ ಹೋಗೋಣ. ಹಾ, ನಾಳೆ ಇರೋದು, ನಾಳೆ ಯೋಚನೆ ಮಾಡೋಣ. ಆ ಜೈಗೂ ಆ ಲಕ್ಷ್ಮಿಗೂ ಎಲ್ಲರಿಗೂ ಏನ್ ಗತಿ ಕಾಣಿಸೋದು ಅಂತನ ಯೋಚನೆ ಮಾಡೋಣ. ಈಗ ಮೊದಲು ಹೋಟ್ಲಿಗೆ ನಡೀರಿ, ನಂಗೆ ಹೊಟ್ಟೆ ಹಸ್ತೈತಿ. ಅಲ್ಲಂತೂ ಊಟ ತಿನ್ನಕ್ಕಾಗ್ತಾ ಇರ್ಲಿಲ್ಲ, ಅರ್ಧಂಬರ್ಧ ತಿಂತಿದ್ದೆ. ಇನ್ನೇನ್ ಮಾಡೋದು, ಹೊಟ್ಟೆ ಹಶು ತಡಿಯಕ್ಕಾಗ್ದಲೇನೆ ಅವ್ರು ಕೊಟ್ಟಿದ್ದೆ ಇಷ್ಟು ಅಷ್ಟು ತಿಂದು ಅರ್ಧಂಬರ್ಧನ ಹಂಗೆ ಬಿಡ್ತಾ ಇದ್ದೆ ಅಷ್ಟುನು.
ಬಿರಿಯಾನಿನ? ಅಯ್ಯೋ, ಇಲ್ಲೇ ಎಲ್ಲಾದ್ರೂ ಏನಾನ ಎಗ್ ರೈಸ್ ಏನಾನ ತಿಂದೋಗಣ ಬಾರೆ. ಬಿರಿಯಾನಿ ಗಿರಿಯಾನಿ ಅಂತಂದ್ರೆ ಜಾಸ್ತಿ ಆಗುತ್ತೆ, ದುಡ್ಡು ಬೇರೆ ಕಡಿಮೆ ಐತೆ.
ರೀ ಸುಮ್ಮನೆ ಬಿರಿಯಾನಿ ಕೊಡಿಸ್ಬೇಕು ಅಷ್ಟೇ ನೀವು. ನಾನು ಕೇಳಿದ್ದೆಲ್ಲ ಕೊಡಿಸ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರೆ ಈಗ ನೋಡಿರಿ ಎಗ್ ರೈಸ್ ಅಂತ. ಎಗ್ ರೈಸ್ ಎಗ್ ರೈಸ್ ಬೇಡ, ಎಂಥದ್ದು ಬೇಡ, ನನಗೆ ಬಿರಿಯಾನಿನೇ ಕೊಡಿಸ್ಬೇಕು ನೀವು.
ಆಯ್ತಾಯ್ತು, ಅದಕ್ಕೆ ಯಾಕೆ ಹಂಗಾಡ್ತೀಯ? ಕೊಡಿಸ್ತೀನಿ ಕೊಡಿಸ್ತೀನಿ, ಸಮಾಧಾನ ಮಾಡ್ಕೋ. ಹಾ ಸರಿ ಆಯ್ತು ಬಾ. ಸರೋಜಕ್ಕ, ನಿನ್ನ ಹತ್ರ ಏನಾದ್ರೂ ದುಡ್ಡು ಐತಾ? ಇದ್ರೆ ಕೊಡಕ, ಊರಿಗೆ ಹೋದ್ಮೇಲೆ ನಿನಗೆ ಕೊಟ್ಬಿಡ್ತೀನಿ. ಹಾ, ಬಿರಿಯಾನಿ ತಿನ್ಬೇಕಂತೆ ನಾನು ಹೆಂಡ್ತಿ.
ನನ್ನ ಹತ್ರ ಸರಿ ಆಯ್ತಪ್ಪ, ಒಂದ್ 200 ರೂಪಾಯಿ ಇಟ್ಕೊಂಡಿದ್ದೆ, ಸರಿ ಕೊಡ್ತೀನಿ ನಡೀರಿ. ಹಾ ರೀ, ಸರೋಜಕ್ಕನ ಹತ್ರನೇ ದುಡ್ಡು ಇಸ್ಕೊಂತೀರಲ್ರಿ ನೀವು? ಹಾ, ಸ್ವಲ್ಪ ದುಡ್ಡು ಮಿಕ್ಲಿಲ್ವಾ? ಎಲ್ಲ ಜಾಮೀನ್ ಕೊಡಕ್ಕೆ ಕೊಟ್ಬಿಟ್ರಾ? ನಿಮ್ಮ ಇದನ್ನ ಚೈನಿನ ಮಾರಿದ್ರಿ ಅಂತ ಹೇಳಿದ್ರಲ್ಲ.
ಹ್ಞೂ ಕಣೆ, ಅಯ್ಯೋ 1.5 ಲಕ್ಷಕ್ಕೆ ಮಾರಿದ್ವಿ. ಅದ್ರಾಗೆ ಲಾಯರ್ಗೂ ಅಷ್ಟು ಕೊಟ್ಟೆ, ಜಾಮೀನು ಕೊಡೋಕ್ಕೂ ಅಷ್ಟು ಕೊಟ್ಟೆ. ಇನ್ನು ಮಿಕ್ಕಿರೋದೆಲ್ಲ ಸ್ವಲ್ಪ ಇತ್ತು, ಅದು ನನ್ನ ಖರ್ಚಿಗೆ ಅದು ಇದು ಅಂತ ಹೇಳಿ ಖರ್ಚು ಮಾಡಿದೆ. ಈಗ ಮಿಕ್ಕಿರೋದು ಒಂದು 100 ರೂಪಾಯಿನೋ ಏನೋ ಐತೆ ಅಷ್ಟೇನೆ ಜೇಬ್ನಾಗೆ.
ರೂಪಾಯಿ ಅಷ್ಟೇನಾ? ಅಯ್ಯೋ, ನಿನ್ ಯೋಗ್ಯತೆಗಷ್ಟು ಬರೀ 100 ರೂಪಾಯಿ ಕೇಳಿದ್ರಲ್ರಿ ಜೋಬ್ನಾಗೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಐತಿ ಅಂತ ಹೇಳ್ತೀರಾ? ಹಾ ನಡೀರಿ ಹೋಗೋಣ ಅತ್ಲಾಗೆ, ಬಿರಿಯಾನಿ ತಿನ್ಲೇಬೇಕು ಅಷ್ಟೇನೆ ನಾನು ಇವತ್ತು. ತಿಂದು ಊರ್ ಕಡೆಗೆ ಹೋಗೋಣ.
ಸರಿ ಆಯ್ತು ಬಾರೆ, ಬಿರಿಯಾನಿ ತಾನೇ ನಾನು ಕೊಡಿಸ್ತೀನಿ ಬಾ, ನೀನೇನು ಯೋಚನೆ ಮಾಡಬೇಡ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.